ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ತುಮಕೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಅನೈತಿಕ ಸಾಗಾಣಿಕೆ ತಡೆಗಟ್ಟುವಿಕೆ ಕುರಿತು ತರಬೇತಿ ಕಾರ್ಯಾಗಾರವನ್ನು ತುಮಕೂರಿನ ಜಿಲ್ಲಾ ಬಾಲಭವನದಲ್ಲಿ ಆಯೋಜಿಸಲಾಗಿತ್ತು, ದಿನಾಂಕ 5/2/2026ರಂದು. ಈ ಒಂದು ಕಾರ್ಯಕ್ರಮಕ್ಕೆ ಆಯ್ದಂತಹ ಎಲ್ಲ ತಾಲೂಕಿನ ಏನು PDOಗಳು, ಹಿರಿಯ ಮೇಲ್ವಿಚಾರಕಿಯರು, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಸಾಂತ್ವನ ಸಿಬ್ಬಂದಿಗಳು ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ಮಕ್ಕಳು ನಾಳಿನ ಭವಿಷ್ಯ, ನಾಳಿನ ಸಂಪತ್ತು. ತಂದೆ ಆಗಿರಬಹುದು, ತಾಯಿ ಆಗಿರಬಹುದು, ಅಥವಾ ಮಹಿಳೆಯರಿಗೆ ಗಂಡ ಆಗಿರ್ಬೋದು, ಅವರು ಪ್ರೀತಿಸ್ತಾ ಇಲ್ಲ, ಅವರಿಗೆ ಅವರು ಪ್ರೀತಿಯನ್ನು ಕೊಡ್ತಾ ಇಲ್ಲ ಅಂತ ಗೊತ್ತಾದರೆ ಜಿಗುಪ್ಸೆಯನ್ನು ಹೊಂದಿದ್ದಂತಹ ಹೆಣ್ಮಕ್ಳು ಅಸಹಾಯಕರಾಗಿ ಕೆಲವೊಂದು ಅನಾಹುತಗಳಿಗೆ ಇಂದು ಮುಂದಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇದರಿಂದಾಗಿ ಅನೇಕ ಸಮಾಜಘಾತುಕ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಹೇಳಿ ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಂತಹ ಎಲ್ಲ ಗೌರವಾನ್ವಿತ ಗಣ್ಯರು ಮಾತಾಡ್ತಾ,
ನೆರವಾದ
ಸಮಾಜದಲ್ಲಿ ತಕ್ಷಣ ಸಮಸ್ಯೆಗೆ ಒಳಗಾಗುವವರು ಹೆಚ್ಚಾಗಿ ನಮ್ಮ ಏನು ಮಹಿಳೆಯರು, ಏಕೆಂದರೆ ಅವರು ಅಸಹಾಯಕರು, ಹಾಗೆ ಮಕ್ಕಳು, ಇವರು ಬೇಗ ಇಂಥ ಸಮಸ್ಯೆಗಳಿಗೆ ಸಿಕ್ಕಾಕೋತಾರೆ.
ಒಬ್ಬ ತಿಮ್ಮಕ್ಕ, ಅನಕ್ಷರತೆ ತಿಮ್ಮಕ್ಕ. ಹೇಗಾಗುತ್ತೆ? ಯಾರು ಟಾರ್ಗೆಟ್ಸ್? ಯಾರು ಮಾಡ್ತಾರೆ?
ಬಡವರ ಮಕ್ಕಳು, ಶಾಲಾ ಮಕ್ಕಳು, ಒಂಟಿ ಮಹಿಳೆಯರು,
ಅವರೆಲ್ಲ ಆರ್ಗನೈಸ್ಡ್ ಆಗಿದ್ದಾರೆ, ಡಿಸ್ಆರ್ಗನೈಸ್ಡ್ ಆಗಿದ್ದಾರೆ?
ಎಲ್ಲ ರೀತಿಯ ಎಲ್ಲ ಸವಲತ್ತುಗಳು, ಎಲ್ಲ ರೀತಿಯ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳಿಂದ ವಿವಿಧ ಯೋಜನೆಗಳಿದೆ.
ಇಂಥವರು ಬೇಗ ಸಮಸ್ಯೆಗಳಿಗೆ ಸಿಲುಕುತ್ತಾರೆ ಅಂತ ಕೂಡ ಅವರು ಮಾಹಿತಿಯನ್ನು ಕೊಟ್ಟರು. ಹಾಗೆ ಪೋಕ್ಸೋ ಕಾಯ್ದೆಗಳು, ಚೈಲ್ಡ್ ಮ್ಯಾರೇಜ್ ಆಗಿರಬಹುದು, ಹಾಗೆ ಮಕ್ಕಳನ್ನು ಕಿಡ್ನಾಪ್ ಮಾಡಿ ದೇಹದ ಅಂಗಾಂಗಗಳನ್ನು ತಕ್ಕೊಂಡು ಮಕ್ಕಳನ್ನು ಮಾರಾಟ ಮಾಡ್ತಾ ಇರೋಂಥದ್ದಾಗಿರ್ಬೋದು, ಮಹಿಳೆಯರನ್ನು ಕೂಡ ಏನೋ ಒಂದು ಕಿಡ್ನಾಪನ್ನು ಮಾಡಿ ಅವರನ್ನು ಅನೈತಿಕ ಚಟುವಟಿಕೆಗಳಿಗೆ ದೂಡ್ತಾ ಇರೋದಾಗಿರ್ಬೋದು, ಎಲ್ಲದರ ಬಗ್ಗೆ ತುಂಬಾ ಮಹತ್ವವಾದಂಥ ವಿಚಾರಗಳನ್ನು ತಿಳಿಸಿದರು.
ಅವಳು ಆರ್ಥಿಕವಾಗಿ ಸ್ವಾವಲಂಬಿ ಬದುಕನ್ನು ನಡೆಸಿಕೊಳ್ಳುವಷ್ಟು, ಕಟ್ಟಿಕೊಳ್ಳುವಷ್ಟು.
ನಂತರ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಕೂಡ ಇತ್ತು. ಊಟ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಊಟದಲ್ಲಿ ಪಲಾವ್ ಇತ್ತು, ಚಟ್ನಿ, ಹಾಗೆಯೇ ಮೊಸರನ್ನ ಮತ್ತು ಜಾಮೂನು, ಬಜ್ಜಿ ಎಲ್ಲ ಇತ್ತು. ಊಟ ತುಂಬ ರುಚಿಕರವಾಗಿತ್ತು. ಊಟ ಎಲ್ಲ ಕೂಡ ಮುಗಿಸಿ ನಂತರ ನಾನು ತರಬೇತಿ ಮುಗಿದ ಕಾರಣ ನನ್ನ ಮಗ ಬಂದಿದ್ದ ಜೊತೆಯಲ್ಲಿ, ಅವನಿಗೆ ಕಾಲೇಜ್ ಹತ್ರ ಸ್ವಲ್ಪ ಕೆಲಸ ಇದೆ ಅಂತ. ಸೊ ಅವನ ಆಸೆಯಂತೆ, ಅವ್ನಿಗೆ ಗೊತ್ತಿದೆಯಲ್ಲ, ಮಕ್ಕಳು ಬಂದರೆ ಅವ್ರಿಗೆ ಏನಾದರೂ ಕೂಡ ಊಟ ಎಲ್ಲೇ ತಿಂದರು ಏನೇ ಮಾಡಿದ್ರು ಸ್ವಲ್ಪ ಹೊರಗಡೆ ಏನಾದರೂ ತಿಂದರೆ ಅವ್ರಿಗೆ ಸಮಾಧಾನ ಆಗೋದು. ಹಾಗಾಗಿ ಪೋಲಾರ್ ಬೇರ್ಗೆ ಹೋಗಿ ಅವನಿಷ್ಟದಂತೆ ಐಸ್ ಕ್ರೀಮನ್ನು ತೊಗೊಂಡ. ಸ್ಟ್ರಾಬೆರಿ ಮಸ್ತಾನಿ ಅಂತ ಒಂದು, ಸ್ಟ್ರಾಬೆರಿ ಕುಲ್ಫಿ ಅಂತ ಒಂದು. ಸೊ ಐಸ್ ಕ್ರೀಮ್ ಅಂತೂ ತುಂಬಾ ರುಚಿಕರವಾಗಿತ್ತು. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದು, ಸೊ ಒಂದು ಸಲ ಯಾವತ್ತಾದರೂ ಸರಿ ನೀವು ತುಮಕೂರಿಗೇನಾದರೂ ಬಂದರೆ ಪೋಲಾರ್ ಬೇರಲ್ಲಿ ಸ್ಟ್ರಾಬೆರಿ ಕುಲ್ಫಿ ಐಸ್ ಕ್ರೀಮ್ನ ನೀವು ತಿನ್ನಲೇಬೇಕು, ತುಂಬ ಟೇಸ್ಟಿಯಾಗಿದೆ. ಹಾಗೆ ಈ ಒಂದು ತರಬೇತಿನಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ನನ್ನ ಡಿಗ್ರಿ ಫ್ರೆಂಡ್ಸು ತುಂಬ ಜನ ಸಿಕ್ಕಿದ್ರು. ಅವ್ರನ್ನೆಲ್ಲ ಮೀಟ್ ಮಾಡಿ ಕೂಡ ತುಂಬ ಖುಷಿಯಾಯಿತು. ಹಾಗೆಯೇ ಇದೆಲ್ಲ ಮುಗಿದ ತಕ್ಷಣ ನಂತರ ನಾವು ಗುಬ್ಬಿ ಕಡೆ ಪ್ರಯಾಣವನ್ನು ಬೆಳೆಸಿದ್ವಿ. ಸೊ ಗುಬ್ಬಿಗೆ ಹೋಗಿ ನಂತರ ಅಲ್ಲಿಂದ ನಾವು ತೋಟಕ್ಕೆ ಹೋದ್ವಿ. ತೋಟಕ್ಕೆ ಏನಂತಂದರೆ ಅಲ್ಲಿ ನೀರನ್ನ ಚೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ತೋಟಕ್ಕೆ ಹೋಗಿ ತೋಟದಲ್ಲಿ ನೀರನ್ನ ಚೇಂಜ್ ಮಾಡಿ ಅಲ್ಲಿ ಸ್ವಲ್ಪ ಎಲ್ಲ ಕರೆಂಟ್ ಇದ್ದಿದ್ದರಿಂದ ನೀರೆಲ್ಲನೂ ಕೂಡ ಸ್ವಲ್ಪ ಚೆಕ್ ಮಾಡಿದೆ ಎಲ್ಲ ಸಸಿಗಳ ಬುಡದಲ್ಲಿ ನೀರು. ಯಾಕೆ ಅಂತಂದರೆ ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಾವು ತೋಟನೂ ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಸೊ ಯಾವಾಗ ನಮಗೆ ಏನಾದರೂ ಕೂಡ ನಮ್ಮ ಡ್ಯೂಟಿ ಕೆಲಸ ಎಲ್ಲ ಮುಗಿದು ಫ್ರೀ ಸಮಯ ಸಿಕ್ತು ಅಂತಲೇ ನಾನಂತೂ ಖಂಡಿತ ನಾನು ತೋಟಕ್ಕೆ ಹೋಗ್ತೀನಿ. ಹಾಗೆಯೇ ನಾವು ಆಲ್ರೆಡಿ ನಮ್ಮ ತೋಟಕ್ಕೆ ಹೋಗುವಷ್ಟೊತ್ತಿಗೆ 4 ಗಂಟೆ ಸಮಯ ಆಗಿತ್ತು. ತೋಟಕ್ಕೆ ಹೋಗಿ ನೀರು ಕೂಡ ಸ್ವಲ್ಪ ಎಲ್ಲ ಚೆಕ್ ಮಾಡಿಬಿಟ್ಟು ಅಲ್ಲಿಂದ ಮನೆಗೆ ವಾಪಸ್ಸು ಬಂದ್ವಿ. ಸೊ ಇದಾಗಿತ್ತು ನನ್ನ ಈ ಒಂದು ಲಾಗು. ನನ್ನ ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ಲರಿಗೂ.